ಅಣ್ಣ ವೋಕಲ್ಲು, ಗೋಪಣ್ಣ ತಬಲ, ವಿನಾಯಕಣ್ಣ ಅವನದ್ದು ಏನೋ ವಿದ್ಯೆ ಅದು, ನೀನು ಭಾಗವತಿಕೆ ಮಾಡು. ಒಬ್ಬೊಬ್ಬರು ಒಂದೊಂದು ಫೀಲ್ಡಲ್ಲಿ ಇರಬೇಕು, ಎಲ್ಲರೂ ಒಂದೇ ಫೀಲ್ಡ್ ಬೇಡ. ಅವನ ಮನಸ್ಸಿನಲ್ಲಿ ಇದ್ದಿತ್ತು. ಒಂದು ದಿವಸ ಸಿಟ್ಟು ಬಂದು ಬೈದ್ಬಿಟ್ಟ.
ಹ್ಞೂ
ಅಲ್ಲಿ ಮಹಾಬಲೇಟ್ರ ಮನೆಗೆ ಭಾಗವತಿ ಕಲ್ಲಿಗೆ ಹೋಗ್ತೆ, ಇಲ್ಲಿ ಬಂದ್ಕ ಪ್ರಾಕ್ಟೀಸ್ ಮಾಡೋದಿಲ್ಲ, ಮಹಾಬಲೇಟ್ರ ಹೆಸರು ತೊಳೆಯೋದಾದ್ರೆ ನೀ ಯಾಕೆ ಅಲ್ಲಿ ಹೋಗ್ತೆ ಭಾಗವತಿ ಕಲ್ಲಿಗೆ ಕೇಳಿ.
ಹ್ಞೂ
ನನಗೆ ಅಷ್ಟು ಸಿಕ್ಕರೆ ಸಾಕಾಗಿತ್ತು. ಬಿಟ್ಟೆ ಹಂಗಾರೆ ಇವತ್ತೇ ಬಿಟ್ಟೆ ಅಂತ ಕಂಪ್ಲೀಟ್ ಬಿಟ್ಟದ್ದೆ ಪೂರ್ತಿ. ಮಧ್ಯಾಹ್ನ 12:30 1 ಗಂಟೆ ಟೈಮು. ಹಿಂಗೆ ಯಾವುದೋ ಒಂದು ರಾಗ ತಗೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಹಾಡ್ತಾ ಹಾಡ್ತಾ ಇರುವಾಗ ನನಗೆ ನಿದ್ರೆ ಬಂದ್ಬಿಟ್ಟಿದೆ. ನಿದ್ರೆ ಬಂದಿದೆ ನನಗೆ. ಹಾಗೆ ಹಾಡ್ತಾ ಇದ್ದೇನೆ ನಾನು, ನಿದ್ರೆ ಮಂಪರಲ್ಲಿ ಹಾಡ್ತಾ ಇದ್ದೇನೆ, ಅಪಶ್ರುತಿ ಹಾಡ್ತಾ ಇದ್ದೇನೆ. ಅಪ್ಪ ಕೆಳಗಿದ್ದ, ದಡ್ಡ ಹೇಳ ಬಾಗಿಲು ಒದ್ಬಿಟ್ಟ. ಹಸತ್ ಹಸತ್ ಆಯೇ ಕುವರನೈ, ಹಸತ್ ಹಸತ್ ಆಯೇ ಶಮಕನಯ್ಯ, ಹಸತ್ ಹಸತ್ ಆಯೇ. ಮತ್ತು ನನಗೆ ಬೇಕಾದಷ್ಟು ಪೇಷನ್ಸ್ ಕಲಿಸಿದ್ದು ನನ್ನ ಅಪ್ಪ.
ಹೇಗೆ ಅದು?
ನೀವು ಇನ್ನೊಬ್ಬರ ಹತ್ರ ಮಾತು ಬಿಟ್ಕೊಂಡು ಎಷ್ಟು ವರ್ಷ ಅಂತ ಇರ್ತೀರಿ, ಹೇಗೆ ಅಂತ ಇರ್ತೀರಿ? ಮಾತು ಬಿಟ್ಕೊಂಡ್ಮೇಲೆ ಮೌನವಾಗಿರ್ಬೇಕಲ್ಲ.
ಹೌದು,
ಮೌನವಾಗಿ ಇರಬೇಕು ಅಂತ ಆದ್ರೆ ನೀವು ತಾಳ್ಮೆ ಕಲೀಲೇಬೇಕು, ಅನಿವಾರ್ಯ.
ಬೇಕು,
ಮಾತಾಡಿದ್ರೆ ಮಾತ್ರ ಅಲ್ಲ ಏನಾರು ಆಗೋದು, ಮಾತಾಡದೆ ಇಟ್ಬಿಟ್ರೆ ನೀವು ಅನಿವಾರ್ಯವಾಗಿ ನೀವು ತಾಳ್ಮೆ ಕಲೀಲೇಬೇಕು.
ಹೌದು ಹೌದು.
ಹಾಗಾಗಿ ನನಗೇನಾಯಿತು, ನನಗೆ ಇವತ್ತಿಗೂ ಕೂಡ ನನ್ನ ಈ ಜೀವನದ ಇಷ್ಟು ಇದರೊಳಗೂ ಬಹುಶಃ ನನ್ನ ಧೈರ್ಯ ತುಂಬುವುದು ನನಗೆ ನನ್ನ ತಾಳ್ಮೆ.
ಹ್ಞೂ
ನನಗೆ ಬಹಳ ಶಕ್ತಿ ಕೊಟ್ಟಿದ್ದು ನನ್ನ ತಾಳ್ಮೆ.
ಹ್ಞೂ
ಆ ನಂತರ ನಾನು ಸುಮಾರು 10ಕ್ಕೂ ಡ್ರಾಪ್ಔಟ್ ಆಗೋ ಟೈಮಲ್ಲಿ ನನ್ನ ಗುರುಗಳಾದ ಡಾಕ್ಟರ್ ಅಶೋಕ್ ಹುಗ್ಗಣ್ಣವರು ಪ್ರವೇಶ ಇತ್ತಿಲ್ಲಿ ನಮ್ಮನೆಗೆ. ಗೋಪಣ್ಣ ಕರ್ಕೊಬಂದ ಈ ಹೊನ್ನಾವರ ಕಾಲೇಜಲ್ಲಿ ಅಪಾಯಿಂಟ್ಮೆಂಟ್ ಆಗಲಿಕ್ಕೆ. ಆಮೇಲೆ ಗೋಪಣ್ಣ ಕರ್ಕೊಬಂದು ಗೋಪಣ್ಣ ಮತ್ತು ಬಪ್ಪ ಕೂಡ್ಕೊಂಡು ಅವ್ರನ್ನ ಕರ್ಕೊಂಡೋಗಿ MP Karke ಅವ್ರ ಮನೆಗೆ ಹೋಗಿ ಮಾತಾಡಿಸಿ ಹೀಗೆ ಇದೆ ಅಂತೇಳಿ. ಆಮೇಲೆ ಹುಗ್ಗಣ್ಣವರಿಗೆ ಅಲ್ಲಿ ಅಪಾಯಿಂಟ್ ಆದಮೇಲೆ ಅಶೋಕ್ ಹುಗ್ಗಣ್ಣವರಿಗೆ ಹೊನ್ನಾವರ ಕಾಲೇಜಲ್ಲಿ SDM ಕಾಲೇಜಲ್ಲಿ ಅಪಾಯಿಂಟ್ಮೆಂಟ್ ಆದಮೇಲೆ ನಮ್ಮಲ್ಲಿಂದನೇ 2-3 ವರ್ಷ ಹೋಗಿ ಬಂದು ಮಾಡೋರು. ಆವಾಗ ನನ್ನ ಅಪ್ಪಂಗೆ ಏನಿತ್ತು ಕೇಳಿದರೆ, ಅವನು ಹೇಳಿದ್ದು ಹಾಗೆ, ಅಣ್ಣ ವೋಕಲ್ಲು, ಗೋಪಣ್ಣ ತಬಲ, ವಿನಾಯಕಣ್ಣ ಅವನದು ಏನೋ ವಿದ್ಯೆ ಅದು, ನೀನು ಭಾಗವತಿಕೆ ಮಾಡು, ಒಬ್ಬೊಬ್ಬರು ಒಂದೊಂದು ಫೀಲ್ಡಲ್ಲಿ ಇರಬೇಕು, ಎಲ್ಲರೂ ಒಂದೇ ಫೀಲ್ಡ್ ಬೇಡ, ಅವನ ಮನಸ್ಸಿನಲ್ಲಿ ಇದ್ದಿದ್ದು ಅದು ಹೌದು. ಆಗಿನ ಕಾಲಕ್ಕೆ ಅದು ಸರಿ ಇತ್ತು ಅದು.
ಅವಾಗ ಯಕ್ಷಗಾನಕ್ಕೂ ಭಾಳ ಬೆಲೆ ಇತ್ತು.
ಹೌದು, ಬೆಲೆ ಇತ್ತು ಅದು.
ಬಹುಶಃ ನಾವು ಹುಡ್ರಾಗ ಎಲ್ಲ ಉಚ್ಚರಾಯ ಕಾಲ ಕಾಣುತ್ತೆ
ಹೌದು ಹೌದು ಹೌದು, ಬಹಳ ಇದರ ಕಾಲ ಆವಾಗ. ಮತ್ತು ಆವಾಗ ಮಹಾಬಲೇಶ್ವರಿಗೆ ರಾಷ್ಟ್ರ ಪ್ರಶಸ್ತಿ ಬಂದ ಟೈಮ್ ಅದು ಆವಾಗ.
ಟೈಮ್. ಹ್ಞೂ
ನನ್ನ ಹತ್ರ ಒಂದು ಕೆಲಸ ಮಾಡು, ನೀನು ಮಹಾಬಲೇಶ್ವರ ಮನೆಗೆ ಹೋಗು ಭಾಗವತಿ ಕಲಿಕ್ಕೆ ಅಂತೇಳಿ. ನನಗೂ ಹೌದು ಅನ್ನೋ ಕಾಣ್ತು. ಹಾಂ, ಭಾಗವತಿ ಕಲಿಕ್ಕೆ ಆಯಿತು. ನಾನು ಭಾಗವತಿ ಕಲಿಕ್ಕೆ ಹೋದೆ. ಭಾಳ ಅದ್ಭುತವಾಗಿ ನನಗೆ ಲಯಜ್ಞಾನವನ್ನು ಕೊಟ್ಟಿದ್ದು, ಮತ್ತು ನಾನು ವಿಲಂಬಿತ ಏಕತಾಳವನ್ನು ನಾನು ಕಲ್ತಿದ್ದು ಮಹಾಬಲೇಶ್ವರ ಹತ್ರ. ಬೆಳಿಗ್ಗೆ ಅವರು ಒಂದು ತಾಸು 2 ತಾಸು ಹೇಳ್ಕೊಡೋರು. ಆಮೇಲೆ ಅವರು ಕೃಷಿ ಕೆಲಸ ಭಾಳ ಮಾಡ್ತಾಯಿದ್ರು. ಕೃಷಿ ಮತ್ತು ಅವರಿಗೆ ಓದೋದು ಭಾಳ ಇತ್ತು, ಓದೋದು, ಕೃಷಿ ಕೆಲಸ ಎಲ್ಲ. ನಾನು ಅಷ್ಟೊತ್ತು ತನಕ ಏನೋ ಅವರಲ್ಲಿ ಮಲ್ಲಿ ಇರುವಂಥ ಸಣ್ಣ ಪುಟ್ಟ ಏನೋ ಇದು ಮಾಡೋದು, ಅಲ್ಲಿದ್ದರೆ ಪುಸ್ತಕ ಓದೋದು ಅಲ್ಲಿ. ಯಾಕೆಂದರೆ ದೊಡ್ಡ ಲೈಬ್ರರಿ ಇದ್ದಂಗಿತ್ತು ಅವ್ರ ಮನೆದು, ಮಹಾಬಲೇಶ್ವರ ಮನೆದು.
ಹ್ಞೂ
ಆಮೇಲೆ ಸಂಜೆ ತಿರ್ಗಾ ಮತ್ತು ಪ್ರಾಕ್ಟೀಸ್ ಸುಮಾರು 4 ಗಂಟೆ ಮೇಲೆ ಒಂದು 6 ಗಂಟೆ ತನಕ. 6 ಗಂಟೆ ನಂತರ ಅವರು ಅಲ್ಲಿ ಆ ಕಡೆ ಹಕ್ಲಿಗೆ ಹೋಗುವರು. ಅಲ್ಲಿ ವಿಷ್ಣು ಹೆಗಡೆ ಅವ್ರ ಮನೆಗೆ, ಅವರ ಕಿರಿ ಮಗ ಇದ್ದರು ಆವಾಗ.
ಹ್ಞೂ
ಅಲ್ಲಿ ರಂಜನ ವಂದನ, ಆವಾಗ ವಂದನ ಅಕ್ಕ, ರಂಜನ ತಂಗಿ, ಅವರು ಮಹಾಬಲೇಶ್ವರ ಹತ್ರ ಪಾಠ ಹೇಳಿಸ್ಕೊಳ್ತಿದ್ರು. ಮೊಮ್ಮಕ್ಕಳಿಗೆ ಪಾಠ ಹೇಳಲಿಕ್ಕೆ ಹೋಗುವರು ಅಲ್ಲಿ.
ವಿಷ್ಣು ಅವ್ರ ಮಕ್ಕಳಿಗೆ.
ಹೌದು. ಆವಾಗ ಇವರು ಒಂದು ತಾಸೆಲ್ಲ ಹಾಡಿ, ವಿಷ್ಣು ಅವರು ತಬಲಾ ಟೇಕ ಹಿಡ್ಕೊಂಡು ಆಮೇಲೆ ಮೊಮ್ಮಕ್ಕಳಿಗೆ ಕಲಿಸೋದು. ಇದು ದಿವಸ 8 ದಿವಸ ನಾನು ಕೆರಮನೆಯಲ್ಲಿ, 8 ದಿವಸ ಮನೆಯಲ್ಲಿ, ಹೀಗೆ ಆಯಿತು.
ಹ್ಞೂ
ನಾನು ಈಗ ಫಸ್ಟ್ ಹೇಳ್ಕೊಟ್ಟಿದ್ದು ಕೃಷ್ಣ ಸಂಧಾನದ್ದು.
ಹ್ಞೂ
ಒಂದಿಷ್ಟು ಒಂದು ಅರ್ಧ ಕೃಷ್ಣ ಸಂಧಾನ ಒಂದಷ್ಟು ಅರ್ಧ ಆಗಿತ್ತು.
ಹ್ಞೂ
ನನಗೆ ಕೈಲಿ ತಾಳ ಹಾಕ್ಲಿಕ್ಕೆ ಬರೋದಿಲ್ಲ ಇತ್ತು, ಕೈಲಿ ತಾಳ ಹಾಕ್ಲಿಕ್ಕೆ ಬರೋದಿಲ್ಲ ಇತ್ತು. ಇವರು ನನ್ನ ಹತ್ರ ಮಹಾಬಲೇಶ್ವರ ಕೇಳೋರು, ನೀ ಎಲ್ಲ ಭಜನೆ ಹೇಳೋದಕ್ಕೆ ಹೋಗ್ತಿಲ್ಲನ?
ಹಾಂ
ಆವಾಗ ನಾ ಹೋಗೋ ಟೈಮಿಗೆ ಈ ದೇವಸ್ಥಾನ ಭಜನೆ ಗಿಜ್ನೆ ಎಲ್ಲ ಇಲ್ಲಾಗಿತ್ತು, ಆವಾಗ ಬಂದಾಗ್ಬಿಟ್ಟಿತ್ತು, ಭಜನೆ ಇಲ್ಲಾಗಿತ್ತು.
ಹೌದು ಹೌದು.
ಆಮೇಲೆ ಕೈಲಿ ತಾಳ ಹಾಕ್ಲಿಕ್ಕೆ ಹೇಳ್ಕೊಟ್ಟು ಗಜಮುಖದ ಬಗ್ಗೆ ಅಲ್ಲಿಂದ ಶುರು ಮಾಡಿ, ಮುದದಿಂದ ಅಲ್ಲಿಂದ ಶುರು ಮಾಡಿ ಕೃಷ್ಣ ಸಂಧಾನ ಅರ್ಧದವರೆಗೆ ಬಂತು. ಅದೇನಾಗ್ತಿತ್ತು, ನನಗೆ ಮನೆ ಕಡೆಯೂ ಒಂದು ಸ್ವಲ್ಪ ಜವಾಬ್ದಾರಿ ಇದ್ದದ್ರಿಂದ ಅರ್ಧ 8 ದಿವಸ ಅಲ್ಲಿ, 8 ದಿವಸ ಇಲ್ಲಿ ಮಾಡಿದಾಗ ಇಲ್ಲಿ ಮನೆಗೆ ಬಂದ್ಕೊಂಡು ಆ ಮತ್ತು 8 ದಿವಸದ್ದು ಏನೋ ಒಂದು ಕೆಲಸ ಹಿಂದೆ ಬಿದ್ದಿದ್ದೆಲ್ಲ ಒಟ್ಟು ಮಾಡಿಕೊಂಡು ಅದು ಮಾಡೋಲ್ಲಿವರೆಗೆ ನನಗೆ ಪ್ರಾಕ್ಟೀಸ್ ಆಗ್ತಿರ್ಲಿಲ್ಲ.
ಬೇರೆ ಸಂಗೀತ.
ಅದು ನನ್ನ ಅಪ್ಪಂಗೆ ಒಂದು ಸ್ವಲ್ಪ ಬೇಜಾರಾಗ್ಲಿಕ್ಕೆ ಶುರುವಾಯಿತು. ಒಂದು ದಿವಸ ಸಿಟ್ಟು ಬಂದು ಬೈದ್ಬಿಟ್ಟ.
ಹ್ಞೂ
ಅಲ್ಲಿ ಮಹಾಬಲೇಟ್ರ ಮನೆಗೆ ಭಾಗವತಿ ಕಲ್ಲಿಗೆ ಹೋಗ್ತೆ, ಇಲ್ಲಿ ಬಂದ್ಕ ಪ್ರಾಕ್ಟೀಸ್ ಮಾಡೋದಿಲ್ಲ, ಮಹಾಬಲೇಟ್ರ ಹೆಸರು ತೊಳೆಯೋದಾದ್ರೆ ನೀ ಯಾಕೆ ಅಲ್ಲಿ ಹೋಗ್ತೆ ಭಾಗವತಿ ಕಲ್ಲಿಗೆ ಕೇಳಿ.
ಹ್ಞೂ
ನನಗೆ ಅಷ್ಟು ಸಿಕ್ಕರೆ ಸಾಕಾಗಿತ್ತು.
<laughs>
ಹೌದಾ, ಹಾಗಾದ್ರೆ ಹೋಗೋದೇ ಇಲ್ಲ, ನಾನು ನಾಳೆಯಿಂದ ಹೋಗೋದೇ ಇಲ್ಲ, ಬಿಟ್ಟೆ ಹಂಗಾರೆ ಇವತ್ತೇ ಬಿಟ್ಟೆ ಅಂದೆ. ಕಂಪ್ಲೀಟ್ ಬಿಟ್ಟದ್ದೇ ಪೂರ್ತಿ, ಹೋಗಲೇ ಇಲ್ಲ. ಪಾಪ ಅವ್ರು ಕೊಟ್ಟು ಒಂದು ಕೃಷ್ಣ ಸಂಧಾನದ ಪುಸ್ತಕ ನಮ್ಮಲ್ಲೇ ಹೋಯ್ತು.
<laughs>
ಆವಾಗೆಲ್ಲ ಈ ಮಣ್ಣು ಮನೆ ಇದೆಲ್ಲ ಸರ್ ಒಂದು ಕಡೆ ಇಟ್ಟಿದ್ದು ಹೊರಲು ಬಂದೋಯ್ತು ಅಲ್ಲೇ.
ವರ್ಲಬದು. ನಿನಗೆ ಈಗಲೂ ಅಲ್ಲಿ ಕಲ್ತದ ಯಕ್ಷಗಾನದ ಪದ್ಯ ನೆನಪಿದೆಯಾ?
ಹಾಂ, ನೆನಪಿದೆ ಸರ್, ನೆನಪಿದೆ. ಹಾಂ ಹಾಂ ಖಂಡಿತ.
ಹೇಳ್ಬೋದಾ? ಒಂದು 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 ಮಜಾ ಇರುತ್ತೆ.
ನಾನು ಒಂದು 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 ಒಂದು
ಹಾಂ, ಒಂದು ಒಂದು ಸಾಲು.
ನನಗೆ ಹೇಳ್ಕೊಟ್ಟೆ ನಂಬಿದೆ ಹೇರಂಬ ನಿನ್ನನು ಅಂತ ಹೇಳಿ ಒಂದು ಇದು ಪ್ರಯತ್ನ ಮಾಡ್ತಾನೆ.
ಹ್ಞೂ,
ನಾ ಯಾಕೆ ಅಂತ ಕೇಳಿದ್ರೆ ಈಗ ಹೌದು 32 ವರ್ಷ ಹಿಂದೆ ನಾನು ಹೇಳಿಸ್ಕೊಂಡಿದ್ದು.
ಭಾಳ ಕಾಲ ಆಯಿತು. ಹೌದು
ಏನಾದರೂ ಅಪ್ಪಿ ತಪ್ಪಿ ತಪ್ಪಿದ್ರೆ ಅದು ನಂದೇಯ, ದಯವಿಟ್ಟು ನನ್ನ ಗುರುಗಳಿದೆಲ್ಲ ಏನಾದರೂ ತಪ್ಪಿದ್ರೆ ಕ್ಷಮಿಸಿ.
ಹೌದು. <laughs>
ನಂಬಿದೆ ಹೇರಂಬ ನಿನ್ನನು, ಹೇ ಶಂಭೋಸುತನೇ ನಂಬಿದೆ ಹೇರಂಬ ನಿನ್ನನು, ನಂಬಿದೆ ಹೇರಂಬ ನಿನ್ನ ಲಂಬೋದರನೆ ಶೂರ್ಪಕರ್ಣ, ನಂಬಿದೆ ಹೇರಂಬ ನಿನ್ನ ಲಂಬೋದರನೆ ಶೂರ್ಪಕರ್ಣ, ಬೆಂಬಿಡದೆ ಸಲಹೋಯನ್ನ ಶಂಭುಗಿರಿಜಯರ ಮೋಹನ, ಬೆಂಬಿಡದೆ ಸಲಹೋಯನ್ನ ಶಂಭುಗಿರಿಜಯರ ಮೋಹನ, ನಂಬಿದೆ ಹೇರಂಭ ನಿನ್ನನು, ಹೇ ಶಂಭೋ ಸುತನೇ ನಂಬಿದೆ ಹೇರಂಭ ನಿನ್ನನು.
ಮಾಬ್ಲಾಡ್ರಿದ್ರೆ ಖುಷಿ ಆಗ್ತಿತ್ತು ಈಗ.
ಅಯ್ಯೋ, ಭಾಳ ಪ್ರೀತಿ ಮಾಡ್ಕೋತಿದ್ರು, ಭಾಳ ಪ್ರೀತಿ. ಅದು ಆ ಹೇಳ್ಕೊಡುವಂಥ ಇದಿದೆಯಲ್ಲ ಸರ, ಅಂದ್ರೆ ಪೂರ್ತಿ ತನ್ನೊಳಗಿದ್ದಿದ್ದನ್ನು ಅಷ್ಟು ಹಾಗೆ ಧಾರೆ ಹರಿದಂಗೆ, ಮತ್ತು ಅಷ್ಟು ಡಿಟೇಲ್ಸ್ ಆಗಿ ಸಾಹಿತ್ಯದಿಂದ ಹಿಡಿದು, ತಾಳದಿಂದ ಹಿಡಿದು, ರಾಗದಿಂದ ಹಿಡಿದು ಅವರ ಜ್ಞಾನ ಅದು ಅಪರಿಮಿತ ಬಿಡಿ.
ಧಾರೆ ಎರೆದು.
ಅದು ನಾವು ತಗೊಳ್ಳಿಕ್ಕೆ ಯೋಗ್ಯತೆ ಬೇಕು ಅಷ್ಟೇ.
ಯೋಗ್ಯತೆ ಬೇಕು.
ನಾನು ಗ್ರಹಿಸೋದು ಅಷ್ಟೇ. ನನಗೆ ಪೂರ್ತಿ ಆ ಮೆಚುರಿಟಿ ಬರಲಿಲ್ಲ ನನಗೆ ತಗೊಳ್ಳುವಾಗ.
ಮುಂದೇನಾಯಿತು?
ಆಮೇಲೆ ಅಲ್ಲಿಂದ ತಿರುಗು ಮನೆಗೆ ನಂತರ ಹೋಗಲಿಲ್ಲ, ಮಹಾಬಲೇಟ್ರ ಮನೆಗೆ ಹೋಗಲಿಲ್ಲ, ಯಕ್ಷಗಾನ ಕಲಿಲಿಕ್ಕೆ ಹೋಗಲಿಲ್ಲ. ಆಮೇಲೆ ಒಂದು ಕೆಲಸ ಮಾಡು, ಇಲ್ಲೂ ಅಶೋಕಣ್ಣ ಇದ್ದಾರೆ, ಅವ್ರ ಹತ್ರ ನಾ ದಯವಿಟ್ಟು ಪ್ರೇಕ್ಷಕರೇನು ತಪ್ಪು ತಿಳಿಬೇಡಿ, ಹುಗ್ಗಣ್ಣ ಡಾಕ್ಟರ್ ಅಶೋಕ್ ಹುಗ್ಗಣ್ಣವ್ರಿಗೆ ನಾನು ಕರೆಯೋದು ಅಶೋಕಣ್ಣ ಅಂತಲೇ. ಇವತ್ತಿಗೂ ನಾನು ನನ್ನ ಗುರುಗಳನ್ನು ನಾನು ಗುರುಗಳಿಗಿಂತ ಹೆಚ್ಚಾಗಿ ಅಣ್ಣನ ಜಾಗದಲ್ಲಿ ಇಟ್ಕೊಂಡು ನೋಡ್ತಾ ಇದ್ದೇನೆ. ಏನಾದ್ರು ಅಶೋಕಣ್ಣ ಅಂತಂದ್ರೆ ಮತ್ತೆ ತಪ್ಪು ತಿಳಿಬೇಡಿ ನೀವು. ಏನಾಯಿತು, ಹಂಗಾರೆ ಇಲ್ಲೇ ಕಲಿ ನೀನು, ಅಶೋಕಣ್ಣ ಇದ್ದಾರಲ್ಲ ಅವ್ರ ಹತ್ರ ಕಲಿ, ಅವ್ರ ಹತ್ರ ಕಲಿ. ಒಂದು ಸಲ ಕಲ್ತು ಕಲ್ತು ಬಿಡೋಕ್ಕೂ ಕಾಣಿಸ್ತದೆ, ಆದ್ರೆ ಬೇಡ ಅಂತ ಅನ್ಸೋದು ನನಗೆ. ಎಂತ ಕೇಳಿದ್ರೆ 10 ವರ್ಷ ಆಗಿತ್ತಲ್ಲ ಸರ್, ಫುಲ್ ಗ್ಯಾಪ್, ಅದು ಬೇಡ ಅನ್ಸ್ಬಿಟ್ಟಿತ್ತು.
ಸಂಗೀತ.
ಸಂಗೀತನೇ ಬೇಡ ಅಂತ ಕಂಪ್ಲೀಟಾಗಿ ನಾ ಬಿಟ್ಟವ. ಇದು ಬೇಡ ಬೇಡ ನನಗೆ. ನಾನು ಹುಗ್ಗಣ್ಣವ್ರ ಹತ್ರ ಭಾಳ ಜಗಳ ಮಾಡಿದ್ದೇನೆ ಆ ಸಲುವಾಗಿ. ನಿನ್ನ ಸಂಗೀತ ನೀ ಹಾಡು, ನೀನು ಕಾಳತ್ತ ಕೇಳ್ತಾನೆ, ನಾ ಕೇಳ್ತಾನೆ, ಚಲೋ ಪ್ರೇಕ್ಷಕ ಕರ್ತಾನೆ, ಸಂಗೀತ ಹಾಡ್ಲಿಕ್ಕೆ ಬರೋದಿಲ್ಲ ನಾನು. ಭಾಳಷ್ಟು ಸಲ ಒಂದು ಸುಮಾರು ಒಂದು ತಿಂಗಳ 2-3 ತಿಂಗಳು ಜಗಳ ಮಾಡಿದ್ದೇನೆ. ಏ ಬಾರ ಹೇಳ್ಸ್ಕೊಳ್ಳೋ, ಬೇಡ ಬೇಡ ನೀನು ಭಾಗವತಿಗೆ ನಂತರದ ಬೆಳವಣಿಗೆ ಇದು.
ಅಂದರೆ ಈ ಭಾಗವತಿಗೆ ನಂತರದ ಬೆಳವಣಿಗೆ,
ಭಾಗವತಿಗೆ ನಂತರದ ಬೆಳವಣಿಗೆ ಅಂತಲ್ಲ, ಅದಕ್ಕೂ ಮೊದಲು ಕೂಡ ಹಾಗೆ ಇತ್ತು ಒಂದು ಸ್ವಲ್ಪ. ಆ ನಂತರ ಅದೊಂದು ಒಂದು ಗಟ್ಟಿ ಆಗ್ತಾ ಬಂದ್ಬಿಡ್ತು, ಯಾಕೋ ಗೊತ್ತಿಲ್ಲ ಅದು ಆ ವಯಸ್ಸಿಗೆ. ಬೇಡ ನನಗೆ ಸಂಗೀತನೇ ಬೇಡ. ಆಮೇಲೆ ಏನೇನೋ ಸಂಭಾಳಿಸಿ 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 ಹುಗ್ಗಣ್ಣವರು ಒಂದು ದಿವಸ ಒಪ್ಸಿದ್ರು ನನ್ನ. ಹುಗ್ಗಣ್ಣವರು, ಗೋಪಣ್ಣ, ನನ್ನ ಮಕ್ಕಳೆಲ್ಲ ಕೂಡ ಇಲ್ಲ ಆಯಿತು, ಸಂಗೀತ ಪಾಠ ಹೇಳಿಸ್ಕೊಳ್ಳೋದ್ರಳಾಯಿತು. ಆಮೇಲೆ ನನ್ನೊಂದು ಕಂಡೀಷನ್ ಇತ್ತು ಹುಗ್ಗಣ್ಣವ್ರ ಹತ್ರ, ಯಮನ್ ರಾಗದಿಂದ ನೀನು ಸಂಗೀತ ಹೇಳ್ಕೊಡ್ತೀಯ ಹೇಳಿದ್ರೆ ನಾನು ನಿನ್ನ ಹತ್ರ ಸಂಗೀತ ಹೇಳ್ಸ್ಕೊಡೋದಿಲ್ಲ.
ಹ್ಞೂ.
ಅದಕ್ಕೆ ನನಗೆ ಆ 3.5 ವರ್ಷ ಮೂರುವರೆ ವರ್ಷ ಹೇಳೋದಿದೆಯಲ್ಲ, ಪಾಠ ಹೇಳ್ಸ್ಕೊಂಡಿದ್ದು ಅಲಂಕಾರ ಮತ್ತು ಯಮನ್ ರಾಗ ಹೇಳ್ಸ್ಕೊಂಡಿದ್ದಿದೆಯಲ್ಲ, ಅದು ಹೇಸೋಗ್ಬಿಟ್ಟಿತ್ತು.
ಹಾಂ.
ಯಮನ್ ರಾಗ ಹೇಳ್ಕೊಡ್ತಾ ಹೇಳಿದ್ರೆ ಇಲ್ಲವೇ ಇಲ್ಲ, ನಾನು ನಿನ್ನ ಹತ್ರ ಪಾಠನೇ ಹೇಳ್ಸ್ಕೊಡೋದಿಲ್ಲ. ಆವಾಗ ಅಣ್ಣಂದು ಭಾಳಷ್ಟು ಕೇಳ್ತಿದ್ದೆ, ಈ ರೇಡಿಯೋದಲ್ಲಿ ಬರೋದ ಅಥವಾ ಅಣ್ಣನ ಹಳೇದು. ಆವಾಗ ಕ್ಯಾಸೆಟ್ ಮಾಡ್ತಿದ್ರಲ್ಲ ಸರ್, ಎಲ್ಲರೂ ಪ್ರೋಗ್ರಾಮಿಗೆ ಯಾರು ಕ್ಯಾಸೆಟ್ ಮಾಡ್ಕೊಬಂದು ಕೊಡ್ತಾಯಿದ್ರು. ಅದಕ್ಕೆ ಕ್ಯಾಸೆಟ್ ಕೇಳ್ತಿದ್ದೆ. ಅಣ್ಣನೊಂದು ಸರಸ್ವತಿ ಕೇಳ್ಬಿಟ್ಟಿದ್ದೆ, ಅದಕ್ಕೂ ಉಂಗ್ ಹಿಡಿಸ್ಬಿಟ್ಟಿತ್ತು. ಸರಸ್ವತಿ ರಾಗ ಹೇಳ್ಕೊಟ್ರೆ ನಾ ಹಾಡ್ತೇನೆ, ಇಲ್ಲ ಅಂತ ಕಲಿಯೋದಿಲ್ಲ ನಿನ್ನ ಹತ್ರ ಹೇಳಕ್ಕೆ. ಆ ಕಂಡೀಷನ್ ಅಂತೂ ಆಯಿತು, ಸರಸ್ವತಿ ಆಯಿತು, ಅದಾದ್ರೆ ಅದು ಸರಸ್ವತಿ ರಾಗದಿಂದನೇ ಶುರು ಮಾಡ್ತೇನೆ ಅನ್ನೋ ಆ ಕಂಡೀಷನಿಗೆ ಒಪ್ಕೊಂಡು ಅಲ್ಲಿಂದ ಶುರುವಾಯಿತು.
ಚೂರು ಇದು ಮಾಡಿ.
ಹಸತ್ ಹಸತ್ ಆಯೇ ಕುವರ ನೈ, ಹಸತ್ ಹಸತ್ ಆಯೇ ಶಮಕನಯ್ಯ, ಹಸತ್ ಹಸತ್ ಆಯೇ ಶಮಕನಯ್ಯ, ಹಸತ್ ಹಸತ್ ಆಯೇ ಶಮಕನಯ್ಯ, ಡೋಲೆ ಅಂಗನವಾ ರಾಜ ದುಲಾರ, ಡೋಲೆ ಅಂಗನವಾ ರಾಜ ದುಲಾರ, ಬಾಜೆ ಜನನನ್ ಪಗ ಪಾಯಲಿಯ, ಬಾಜೆ ಜನನನ್ ಪಗ ಪಾಯಲಿಯ, ಹಸತ್ ಹಸತ್ ಆಯೇ ಶಮಕನಯ್ಯ, ಹಸತ್ ಹಸತ್ ಆಯೇ. आज सखी घन भाग कुल तुम्हारा, आज सखी घन भाग कुल तुम्हारा, आज सखी घन बाग कुल तुम्हारा, चितवन से मोहे लागे कटरिया, चितवन से मोहे लागे कटरिया, हसत हसत आये शमक नैया, हसत हसत आये शमक नैया, हसत हसत आय, हसत हसत आय, हसत हसत आये ಶಮಕನೈ.
ಸರಸ್ವತಿ ರಾಗದಿಂದ ಆರಂಭ ಆಯಿತು.
ಹಾಂ, ಸರಸ್ವತಿ ರಾಗದಿಂದ ಆರಂಭ ಆಯಿತು.
ಆಮೇಲೆ
ನನಗೆ ಆವಾಗ ಪರಿಸ್ಥಿತಿ ಹೇಗಿತ್ತು ಅಂತಂದರೆ, ಒಂದು ಅಶೋಕಣ್ಣ ನಂಗೆ ತಂಬೂರ ತರಿಸ್ಕೊಟ್ಟಿದ್ದ ಪ್ರಾಕ್ಟೀಸ್ ಮಾಡಲಿಕ್ಕೆ. ಒಂದು ದಿವಸ ಹೀಗೆ ಪ್ರಾಕ್ಟೀಸ್ ಮಾಡ್ತಾ ಇರೋದು, ಸಂಜೆ ಕಾಲೇಜಿಂದ ಬರೋರು ಅಶೋಕಣ್ಣ ಗೋಪಣ್ಣ ಇಬ್ಬರು ಕಾಲೇಜಿಂದ ಬರೋರು. ಕಾಲೇಜಿಗೆ ಬಂದಮೇಲೆ ನಾನು ಪ್ರಾಕ್ಟೀಸ್ ಶುರು. ಸುಮಾರು 6, 6:30ಗೆ ಶುರು ಆದರೆ 8:30 9 ಗಂಟೆ ತನಕ ಗೋಪಣ್ಣ ತಬಲ ಹಿಡ್ಕೊಳ್ಳೋದು, ನಾನು ಉಮಕ್ಕ, ಅವಾಗ ಉಮಕ್ಕನೂ ಇಲ್ಲ, ಉಮಕ್ಕನ ಮದುವೆ ಆಗಿರಲಿಲ್ಲ. ಅಥವಾ ಬೆಳಿಗ್ಗೆ ಎದ್ದು ಅವಳು ಜಾಸ್ತಿ ಅವಳು ಪ್ರಾಕ್ಟೀಸ್ ಮಾಡ್ತಾಯಿದ್ಲು, ಸಂಜೆ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೆ ಹೀಗೆ. ಆ ನಂತರ ಒಂದು ಸುಮಾರು ಎಷ್ಟು ದಿವಸ ಹಾಗೆ ನಡೀತು. ಒಂದು ದಿವಸ ನಾನು ಹೀಗೆ ಪ್ರಾಕ್ಟೀಸ್ ಮಧ್ಯಾಹ್ನ ಎಲ್ಲ ತೋಟದ ಬದಿ ಕೆಲಸ ಮುಗಿಸ್ಕೊ ಬಂದ್ಕೊಂಡು ಪ್ರಾಕ್ಟೀಸ್ ಮಾಡಲಿಕ್ಕೆ ಶುರು ಮಾಡಿದ್ದೆ. ನಮ್ಮ ಅಟ್ಟದ ಮೇಲೆ ರೂಮಿಗೆ ಚಿಲಕ ಹಾಕಿರಲಿಲ್ಲ, ಬಾಗಿಲು ಜಸ್ಟ್ ಹಾಕ್ಕೊಂಡಿದ್ದೆ, ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಅದೇ ನಾವು ಈ ತಂಬೂರ ಟ್ಯೂನ್ ಮಾಡ್ಕೊಂಡು ನನ್ನ ಲೆಕ್ಕದಲ್ಲಿ ನಾನು ಅದು ಸರಿ ಟ್ಯೂನ್ ಮಾಡ್ಕೊಂಡು ಹಾಡ್ತಾ ಇದ್ದೇನೆ. ಈ ತಂಬೂರದ ಆ ಝೇಂಕಾರಕ್ಕೆ ನಿದ್ರೆ ಬರೋದು ಜಾಸ್ತಿ.
ಓ ನುಡಿಸ್ತಾನೆ
ಅದು ಹಾಂ, ನುಡಿಸ್ತಾ ನುಡಿಸ್ತಾ ಒಂದು ಸ್ವಲ್ಪ ಆ ಮಬ್ಬು ಇದಾಗ್ತದೆ. ನಾವು ಅದರೊಳಗೆ ತಲ್ಲಿನ ಹಾಕ್ಕೊಂಡು ಹಾಂ ಕಿವಿ ಹಿಡ್ಕೊಂಡು ಹಿಂಗೆ ಹಿಡ್ಕೊ ಇರ್ತವೆ, ಸ್ವಲ್ಪ ನಿದ್ರೆ ಬರೋದು ಜಾಸ್ತಿ.
ಮತ್ತು ಅದು ಕಿವಿ ಹತ್ರನೇ ಇರುತ್ತಲ್ಲ.
ಸುಮಾರು ನಾನು ಮಧ್ಯಾಹ್ನ 12:30 1 ಗಂಟೆ ಟೈಮು ಹೀಗೆ ಯಾವುದೋ ಒಂದು ರಾಗ ತಗೊಂಡು ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಹಾಡ್ತಾ ಹಾಡ್ತಾ ಇರುವಾಗ ನನಗೆ ನಿದ್ರೆ ಬಂದ್ಬಿಟ್ಟಿದೆ. ನಿದ್ರೆ ಬಂದಿದೆ ನನಗೆ. ಹಾಗೆ ಹಾಡ್ತಾ ಇದ್ದೇನೆ ನಾನು, ನಿದ್ರೆ ಮಂಪರಲ್ಲಿ ಹಾಡ್ತಾ ಇದ್ದೇನೆ, ಅಪಶ್ರುತಿ ಹಾಡ್ತಾ ಇದ್ದೇನೆ. ಅಪ್ಪ ಕೆಳಗಿದ್ದ, ನನಗೆ ಅವನ ಮೇಲೆ ಬಂದಿದ್ದು ಗೊತ್ತಾಗಿಲ್ಲ.
ದಡ್ಡ ಹೇಳ ಬಾಗಿಲು ಒದ್ಬಿಟ್ಟ. ನಾನು ತಂಬೂರ ಹಿಡ್ಕೊಂಡಿದ್ದೆ, ಬೆಚ್ಚ ಬಿದ್ದದ ಹಿಂಗೆ ಮಾಡ್ಕೊಂಡು. ಎಂಥ ಅಪಶ್ರುತಿಲಿ ಹಾಡ್ತಿದ್ದೆ. ಆ ತಂಬೂರ ಸರಿ ಟ್ಯೂನಿಂಗ್ ಆಯ್ದಿಲ್ಲ, ಸರಿ ಅದು ಟ್ಯೂನ್ ಮಾಡ್ಕ, ಅದೆಂತ ಕೇಳೋದಾಗ್ತಿಲ್ಲ ಅಪಶ್ರುತಿ. ಮತ್ತು ನಿನ್ನಟತಿ ನೀನು ಹಾಡ್ತಿದ್ಬಿಟ್ರೆ ನಂಗೆ ಕೇಳ ಕೂತ್ಕ ಕೇಳೋಡ ಅದನ್ನು ಹೇಳು ದೊಡ್ಡದಾಗಿ ಬೈದ್ಬಿಟ್ಟ. ನಾ ಪೂರ್ತಿ ನರ್ವಸ್. ಹೆಂಗೋ ಮಾಡಿ ಒಂದು 10-15 ನಿಮಿಷ ಹಾಗೆ ಹಿಡ್ಕೊಂಡು ಕೂತ್ಕೊಂಡು ಹಾಡ್ದಂಗೆ ಮಾಡಿದೆ. ಅದು ಹಾಡ್ಲಿಕ್ಕೆ ಹಾಡದ್ದಲ್ಲ, ತಂಬೂರಿ ಬಿಡಬಾರ್ದು, ಸಡನ್ನಾಗಿ ಬಿಡಬಾರ್ದು ಅಂತ ಹೇಳಿ ಹಿಡ್ಕೊಂಡು ಹಾಡ್ಲಿಕ್ಕೆ ಅಂತೂ ಬಿಟ್ಟು ಸೈಡಿಗೆ ಇಟ್ಟೆ. ನೀವು ನಂಬ್ತೀರ ಇಲ್ಲ, ಆ ತಂಬೂರ ಗುಂಗುಲ ಒಂದು 3 ತಾಸು ಹಾಗೇ ನಿದ್ದೆ ಮಾಡಿದ್ದೀನಿ. ಆ ತಂಬೂರ ಇಟ್ಕೊಂಡು ಅಲ್ಲೇ ಮನೇಲಿ ಏನಾಯಿತು ಎಂಥದ್ದು ಖಬರಿಲ್ಲ ನನಗೆ, ಅಷ್ಟರ ಮಟ್ಟಿಗೆ ಆ ಗುಂಗಲು ಒಳಗಾಗಿದ್ದೆ. ಆಮೇಲೆ ಹೀಗೆ ಅದು ಸಂಜೆ ಮುಂದೆ ಪ್ರಾಕ್ಟೀಸ್ ಆಗೋದು ಮತ್ತು ಹಾಡೋದು, ಅಥವಾ ಹುಗ್ಗಣ್ಣವ್ರು ಎಲ್ಲರೂ ಪ್ರೋಗ್ರಾಮ್ ಇದ್ದರು ನಾನು ಕರ್ಕೊಂಡು ಹೋಗ್ತಾಯಿದ್ರು. ಹುಗ್ಗಣ್ಣವರು ಗೋಪಣ್ಣ ಎಲ್ಲ ಪ್ರೋಗ್ರಾಮ್ ಇರುವಾಗ ನನ್ನನ್ನು ಹೊರಗಡೆ ಎಲ್ಲರೂ. ಮತ್ತು ಆವಾಗ ಗೋಪಣ್ಣ ಮತ್ತು ಹುಗ್ಗಣ್ಣವ್ರು ಹಾಕ್ಕೊಟ್ಟಿದ್ದು ಇದೆಯಲ್ಲ, ಮನೆ ಮನೆ ಸಂಗೀತ ಅಂತ ಮಾಡ್ತಿದ್ರು ಅವರು.
ಹಾಂ,
ಯಾರ ಮಲ್ಲಿ ಏನೇ ಆದರೂ ಇವ್ರು ಹೋಗಿ ಹಾಡಬೇಕು, ಗೋಪಣ್ಣ ಅಶೋಕಣ್ಣ ಹೋಗಿ ಹಾಡಬೇಕು. ಗೋಪಣ್ಣ ತಬಲ, ಅಶೋಕಣ್ಣಂದ ಇದು ಹಾಡು, ಹಾರ್ಮೋನಿಯಮಿಗೆ ನಮ್ಮ ಷಡಕ್ಷರಿ ಗವಾಯಿಗಳಿದ್ರು ಆವಾಗ, ಅವರು ಇನ್ಯಾರು. ಹಾಗಾಗಿ ಈ ನಾವು ಕಲಿಯುವಂಥ ಹಂತದಲ್ಲಿ ನಮಗೆ ಅದು ಭಾಳ ಪ್ಲಸ್ ಪಾಯಿಂಟ್ ಆಗ್ಬಿಡ್ತು. ಮತ್ತು ಕರ್ಕೊಂಡೋಗಿ ನಮ್ಮನ್ನು ಹಾಡಿಸೋದು. ಫಸ್ಟಿಗೆ ನಾನು, ಈ ಡಾಕ್ಟರ್ ಎಂ ಜೆ ಹೆಗ್ಡ್ರ ಮಗಳು ಶಿಲ್ಪ, ಭಟ್ಕಳದ ಅನಂತ ಹೆಬ್ಬಾರ, ನನ್ನ ಉಮಕ್ಕ, ಕೊನೆಗೆ ಇವಳು ಮೂರೂರು ಅಳವಳ್ಳಿ ಶಶಿಕಲಾ ಭಟ್ಟ, ಎಲ್ಲ ನಮ್ಮದೆಲ್ಲ ಒಂದು ಸುಮಾರು ಒಂದು ದೊಡ್ಡ ಟ್ರೂಪೇ ಇತ್ತು. ಎಲ್ಲರೂ ಕೂಡ ಫಸ್ಟ್ ನಾವು ಹಾಡೋದು, ಆ ನಂತರ ಹುಗ್ಗಣ್ಣವ್ರು ಹಾಡಿ ರಾತ್ರಿ ಮನೆಗೆ ಬರೋದು. ಇದು ಸುಮಾರು ವರ್ಷಗಳ ಕಾಲ ಹೀಗೆ ನಡೀತು.
ಈ ಎಲ್ಲ ಪಂಚಗ್ರಾಮ
ಪಂಚಗ್ರಾಮ, ಚೌಕ ಗ್ರಾಮ ಆ ಕಡೆ ಹೆಚ್ಚು ಕಡೆ ಹೌದು, ಕುಮಟಾ, ಹೊನ್ನಾವರ, ಭಟ್ಕಳ ತಾಲೂಕು ಸುಮಾರು ಒಂದು ಕಡೆನೂ ಬಿಟ್ಟಿಲ್ಲ.
ಹೌದಾ? Very good,
ಸುಮಾರು ಎಲ್ಲ ಕಡೆ ಹೋಗಿ ಕಾರ್ಯಕ್ರಮ ಮಾಡಿದ್ದಾರೆ. ಆಮೇಲೆ ಈ ಅಮ್ದೋರ್ಮಲ್ಲಿ ನಾವು ಬೆಳದಿಂಗಳ ಸಂಗೀತ ಮಾಡ್ಲಿಕ್ಕೆ ಶುರು ಮಾಡಿದ್ವಲ್ಲ, ಹಾಗೆ ಅಲ್ಲೇನಾಯಿತು, ಬೆಳದಿಂಗಳ ಸಂಗೀತ ಮಾಡಬೇಕು ಅಂತಲೂ ಬಂತು ಕೆಲವು ಕಡೆ. ಒಂದೆರಡು ವರ್ಷ ಬಿಟ್ಟು, ಹಾಂ ನಮ್ಮಲ್ಲಿ ಒಂದು ಬೆಳದಿಂಗಳ ಸಂಗೀತ ಕಾರ್ಯಕ್ರಮ ಮಾಡುವ, ನಮ್ಮಲ್ಲಿ ಒಂದು ಬೆಳದಿಂಗಳ ಅಲ್ಲೇ ಒಂದು ಸುಮಾರು ಕಡೆ ಆಗಿದೆ. ಹುಣ್ಣಿಮೆ ಸಂಜೆಯಲ್ಲಿ ಅಂಗಳದಲ್ಲಿ
ಗೊತ್ತಾಯ್ತು. ಹ್ಞೂ
ಪ್ರೋಗ್ರಾಮ್ ಮಾಡಿದ್ದು. ಎಲ್ಲ ಕಡೆ ಹೊರಗಡೆ ಹೋದವು. ಈಗ ಕುಮಟಾದಲ್ಲಿ ಒಂದಷ್ಟು ಕಡೆ ಆಗಿದೆ, ಭಟ್ಕಳದಲ್ಲೇ ಆಗಿದೆ, ನಮ್ಮ ಹೊನ್ನಾವರ ತಾಲೂಕಿನಲ್ಲಿ ಭಾಳಷ್ಟು ಕಡೆ ಆಗಿದೆ.
ಹ್ಞೂ
ಹೊರಗಡೆ ಹೋಗೋ ಹಾಡೋದು ಅದು ನನಗೆ ಆ್ಯಕ್ಚುಲಿ ಅದು ನಮಗೆ ಕಲಿಯುವಂಥ ವಿದ್ಯಾರ್ಥಿಗಳು ಅದೊಂದು ಒಳ್ಳೆಯ ವೇದಿಕೆ, ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ನಮ್ಗೆ.
ಒಳ್ಳೆ ವೇದಿಕೆ.
ಅಂದ್ರೆ ಒಂದು ಸ್ಟೇಜ್ ಮೇಲೆ ಹೆಂಗಿರಬೇಕು, ಹೇಗಿರಬಾರ್ದು, ಮತ್ತು ಏನು ಹಾಡಬೇಕು, ಮತ್ತು ಗುರುಗಳ ಸಂಗಡ ಇರೋದ್ರಿಂದ ತಪ್ಪು ಒಪ್ಪು ಎರಡೂ ಅಲ್ಲೇ ಇರ್ತದೆ ನಮಗೆ. ಅದೊಂದು ನಮಗೆ ಭಾಳ ಅನುಕೂಲ ಆಯಿತು.